ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ drama junior season 5 finalist Ravi Sarathi APOORVA MALA.
ಇವತ್ತು ನಮ್ಮ ಜೊತೆ ಯಾರಿದ್ದಾರೆ?
ಇವತ್ತು ನಮ್ಮ ಜೊತೆ
kaantara ದ ಹಡಬೆ ನಾಯಿ ಇದ್ದಾರೆ ಹೇಳ್ತಾಳೆ.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಯಾಕೆ ಹಾಗೆ ಹೇಳ್ತೀಯ ನೀನು ಅಪೂರ್ವ?
ಹೇಳೋರು.
ಹಾಗೆ ಹೇಳ್ತೀಯ ಅಪೂರ್ವ ನೀನು? ಎಂತ ಹೆಸರು ಅವ್ರದ್ದು ಹೇಳು?
ಮಾನಸಿ.
ಎಂತ ಹೆಸರು?
ಮಾನಸಿ.
ಮಾನಸಿ ಆಂಟಿ.
ಮಾನಸಿ ಆಂಟಿ.
ಹಾ, ಓಕೆ. ಅವ್ರದ್ದೊಂದು ಹ್ಯಾಪಿ ನ್ಯೂಸ್ ಇದೆ, ಏನ್ ಗೊತ್ತಾ ನಿಂಗೆ?
Congratulation brother.
Super ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಎರಡನೇ ಭಾಗ ವೆಯ್ಟ್ ಮಾಡ್ಬೇಕು.
ನ್ಯಾಷನಲ್ ಅವಾರ್ಡ್ ಸಿಕ್ಕಿದೆ.
ಅದು ಒಂದಲ್ಲ, ಎರಡು.
Wow, congratulation.
Congratulation.
Thank you. And ಇವತ್ತು ನಾವ್ ಯಾಕೆ ಇಲ್ಲಿದ್ದೇವೆ?
ಲೈಟ್ ಹೌಸ್ ಮೂವಿದ್ದು ಶೂಟಿಂಗ್.
ಶೂಟಿಂಗ್ ಆಗ್ತಿದೆ. ಅದು ಸಹ ದೋಣಿಯಲ್ಲಿ ಬಂದದ್ದು ಶೂಟಿಂಗ್ ಸ್ಪಾಟಿಗೆ. ಮಜಾ ಆಯ್ತಲ್ಲ? ಈಗ ಪುನಃ ದೋಣಿಯಲ್ಲಿ ಹೋಗ್ಬೇಕು ನಾವು.
ಮಾನಸಕ್ಕ ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ? ಖಂಡಿತ. ಆದರೆ ನಮ್ಮ ಅಪೂರ್ವನಿಗೆ ಅವ್ರ ಹೆಸರೇ ಗೊತ್ತಿಲ್ಲ. ಬಟ್ kaantaraದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ಅವ್ರ ಡೈಲಾಗ್ ಎಲ್ಲ ನೆನಪಿದೆ. ಅದಕ್ಕೆ ಅವಳು ಹಡಬೆ ನಾಯಿ ಅಂತ ಹೇಳುವವರು ಅಂತ ಹೇಳ್ತಾರೆ. ಬೇರೆ ಏನು ತಪ್ಪು ತಿಳ್ಕೊಬೇಡಿ ಯಾರು ಸಹ.
ಫುಲ್ ಎಂಜಾಯ್ ಮಾಡಿದ್ವಿ.
ನನ್ನದು ಹೌದು, ಪಾಪದ ಜೋರಿದ್ದ ಸೀಕ್ರೆಟ್ ಇರ್ಲಿ ಅಲ್ಲ, ಹೇಳುದು ಬೇಡ.
ಸೀಕ್ರೆಟ್.
ಮೂವಿ ರಿಲೀಸ್ ಆಗೋ ತನಕ ನಾವು ಯಾವುದನ್ನೇ ರಿವೀಲ್ ಮಾಡೋ ಹಾಗಿಲ್ಲ. ಅದಕ್ಕೆ ನಾನು ಬೀಪ್ ಸೌಂಡ್ ಕೊಟ್ಟಿದ್ದೀನಿ.
Thank you.
ಬಲೆ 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 ಬಲೆ.
ಸಿಕ್ಕಾಪಟ್ಟೆ ಡಂಗ್ ಟಕ್ಕ ಎಲ್ಲ ನಂಗೆ ಆಗುದಿಲ್ಲ.
ನೋ ವೇ.
ಆ ವಿಚಾರ ಚರ್ಚೆನೇ ಆಗಿಲ್ಲ.
ಇಲ್ಲ, ಚಾನ್ಸೇ ಇಲ್ಲ.
ಗೋಲ್ಡನ್ ಸ್ಟಾರ್ ಗಣೇಶ್ ಮಾಡಿದಾಗೆ ಇರ್ಬೇಕು.
Hi guys, I'm in the water. Please save me.
ಆಮೇಲೆ ಅಷ್ಟೇನಾ?
ಎಸ್.
ಹೊಡಿ ಕೈ ಕರ್ಲೆ.
Thank you.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನಗು ಬರ್ಲಿಲ್ವಾ?
<laughs> ಡಬ್ಬಿ ಕಾಸು ಮಾಡ್ಲಿಕ್ಕ ಬ್ಲುಕ್ ಅಂತ.
I don't think you understand what you're doing, and my heart's black and blue from the bruising. I feel like when I'm with you I'm losing. I feel like you think that this Sitting there gaslighting and confusing.
ಇತ್ತೊಂದು ಇಂಚಿಗೆ ತಮೇಲೆ ಉಂಟು. ನಿಮ್ಗೆ ಅಕ್ಕ ಕಿವಿ.
Even though I
ಒಂದ್ ನಿಮಿಷ ಇರಿ sir.
I wish I wasn't struck by Cupid. I wish when I first saw you I knew this. When I'm with you I feel so useless. I feel diluted, my heart's being wounded. Silhouettes of you are like a taunt. Never really know just what you want. With you I don't ever feel calm.
Place ಅಂತೂ ಸಖತ್ತಾಗಿದೆ. ನಾವಂತೂ 2 ಡೇಸ್ ಪಿಕ್ನಿಕ್ ಬಂದಂಗಿದೆ. ಅಂದರೆ ಮೂವಿ ಶೂಟಿಂಗ್ ಬಂದಾಗಿರಲಿಲ್ಲ, ನಾವು ಪಿಕ್ನಿಕ್ಕಿಗೆ ಬಂದಿದ್ದೇವೇನೋ ಅಂತ ಅನಿಸ್ತಿತ್ತು. ಅಷ್ಟೊಂದು ಖುಷಿಯಾಗಿ ಎಂಜಾಯ್ ಮಾಡಿದ್ವಿ. ಅಪೂರ್ವ ಅಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ದು. ಹಾಗೆ ಮಳೆ ಅಂತೂ ಜೋರಾಗಿ ಬರ್ತಿತ್ತು. ಶೂಟಿಂಗ್ ಸ್ವಲ್ಪ ಸ್ಟಾಪ್ ಆಗಿತ್ತು. ಫ್ಯಾಮಿಲಿ ಎಲ್ಲ ಬಂದರೆ ಇಲ್ಲೇ ಅಡುಗೆ ಎಲ್ಲ ಅವರೇ ಮಾಡಿಕೊಡ್ತಾರಂತೆ. ಒನ್ ಡೇ ಫುಲ್ ಡೇ ಇಲ್ಲಿ ಎಂಜಾಯ್ ಮಾಡ್ಬೋದು ಅಂತ ಅನ್ಕೊತೀನಿ. ಯಾಕೆಂದರೆ ಮಕ್ಕಳಿಗೂ ಆಡಲಿಕ್ಕೆ ಎಲ್ಲನೂ, ಬಟ್ ಎಂಜಾಯ್ ಮಾಡ್ತಾರೆ ಮಕ್ಕಳಂತೂ. ಫ್ಯಾಮಿಲಿ ಸಮೇತ ಬರ್ಬೋದು ಅಂತ ಅನ್ಕೋತೀನಿ ನಾನು. ಬ್ರಹ್ಮಾವರದಿಂದ ಸ್ವಲ್ಪ ಒಳಗಡೆ ಬರಬೇಕು. ರೆಸಾರ್ಟ್ ಹೆಸರು ಟ್ವಿನ್ ಸ್ಟಾರ್ ಅಂತ. ಬೇಕಿದ್ರೆ ಕೇಳಿ, ನಾನು ಲೊಕೇಶನ್ ಕಳಿಸ್ತೇನೆ ಯಾರಿಗಾದ್ರೆ ಹೋಗೋರಿದ್ರೆ. ಮಾತ್ರ ಸಖತ್ತಾಗಿದೆ ಇಲ್ಲಿ, ತುಂಬಾ ಚೆನ್ನಾಗಿತ್ತು.
ಇವತ್ತು ನಾನು ಕ್ಲಾಸೆಲ್ಲ ಮಕ್ಕಳಿಗೆ ಹೇಳಿದೆ.
ಹಾಯ್ ಮಾನಸಿ ಅವರೇ, ಹೇಗಿದ್ದೀರಾ?
ಹಾಯ್, ಸೂಪರ್, ಚೆನ್ನಾಗಿದ್ದೇನೆ.
ತುಂಬಾನೇ ಖುಷಿ ಆಯ್ತು ನಿಮ್ಮನ್ನು ನೋಡಿ ಮಾತಾಡಿ.
Yes, nice meeting you.
ಮತ್ತೆ ಹೇಗಿದ್ದೀರಾ?
First class.
ಇವಾಗ ತಾನೇ ಬಂದ್ರಿ, ವಟ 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 ಅಂತ ಮಾತಾಡ್ತಿದ್ದೆ. ತುಂಬಾನೇ ಖುಷಿ ಆಗ್ತಿದೆ ಮಾತಾಡಿ ಕೇಳಿ. ನಾನು ಲೈವ್ ಆಗಿ ನೋಡಿದ್ ನಿಮ್ಮನ್ನ.
ಅಂದ್ರೆ ತುಂಬಾ ಖುಷಿಯಲ್ಲಿದ್ದೇನಲ್ಲ, ಹಾಗೆ ಮಾತು ಜಾಸ್ತಿ ಬರ್ತದೆ. ಯಾಕೆ ಖುಷಿ ಹೇಳಿ?
ಯಾಕೆ?
kaantara ಕ್ಕೆ ಎರಡೆರಡು ನ್ಯಾಷನಲ್ ಅವಾರ್ಡ್ ಬಂದಿದೆ.
Wow, congratulation. Congratulation. ಹಾಗಾದ್ರೆ ನಮ್ಗೆ ಪಾರ್ಟಿ ಬೇಕು ಅಲ್ವಾ?
ಖಂಡಿತ.
ಅಲ್ವಾ? ಪಾರ್ಟಿ ಬೇಕಲ್ಲ?
ಶೂಟಿಂಗ್ ಮುಗಿಸಿ
ಕೊಡುವ ಕೊಡುವ, ಪಾರ್ಟಿ ಕೊಡ್ಲೇಬೇಕು ನಮಗೆ.
ನಾವು ಮಾತ್ರ ವೆಜ್ ಅಲ್ಲ, ನಾವು ನಾನ್ ವೆಜ್.
ನಾನ್ ವೆಜ್.
ತೊಂದ್ರೆ ಇಲ್ಲ ಬಿಡಿ.
ಅವ್ರು ಕೊಡ್ತಾರೆ, ಅಷ್ಟು ಖುಷಿಯಲ್ಲಿದ್ದಾರೆ, ಅವ್ರು ಕೊಡ್ತಾರೆ.
ಹಾಗೆ.
ಹಾಗಾದ್ರೆ ಹೋಗುವ ಈಗ ಊಟಕ್ಕೆ.
ಎಂತ ನೀವು ಎಂತ ಬೇಕು ಕೇಳಿ.
ಇನ್ನು ನಿಮ್ದು ಫ್ಯೂಚರಿಗೆಲ್ಲ ಒಳ್ಳೇದಾಗ್ಲಿ.
Thank you.
ತುಂಬಾನೇ ಖುಷಿ ಆಯ್ತು.
ನಾವೀಗ ಒಂದು ಶೂಟಿಂಗ್ ಜಾಗದಲ್ಲಿ ಇದ್ದೇವೆ ಅಂತ ಹೇಳಿಲ್ಲ.
ಓ ಹೌದು.
ಇಲ್ಲಾಂದ್ರೆ ಮಾನಸಿ ಯಾಕೆ ಹೀಗಿದ್ದಾಳೆ ಅಂತ ಅವರಿಗೆ ಟೆನ್ಷನ್ ಆಗುತ್ತೆ.
ಖಂಡಿತ ಖಂಡಿತ. ಮಾನಸ ಅವರು ಹೀಗಿದ್ದಾರೆ ಅಂದ್ರೆ ಅವರು ಕ್ಯಾರೆಕ್ಟರ್ ಅಲ್ಲಿ ಆಗಿದ್ದಾರೆ, ಸೊ ಅದಕ್ಕೆ ಹೀಗಿದ್ದಾರೆ. ಬಟ್ ಅವ್ರು ತುಂಬಾನೇ ಕ್ಯೂಟ್ ಇದ್ದಾರೆ.
ನೀವು ಕಾಣಿಸ್ಕೊಳ್ಳಿ.
ಇಲ್ಲ, ನಾನಾದ್ರೂ ಯಾವಾಗಲೂ ಬರ್ತಾ ಇರ್ತೇನೆ, ನೀವು ಬರ್ಬೇಕು ಇವತ್ತು.
ಹಾಗೆ.
ತುಂಬಾನೇ ಖುಷಿ ಆಯ್ತು ನಾನು ಮೀಟ್ ಮಾಡಿ ಇವ್ರನ್ನ.
ಎಸ್, ನಂಗೂ ಸಹ.
ತುಂಬಾನೇ ಮಾತಾಡ್ತಾರೆ. ನನ್ಗಂತೂ ಮಾತಾಡೋಕಂದ್ರೆ ತುಂಬಾನೇ ಖುಷಿ. ಬಟ್ ಇವ್ರು ಇಷ್ಟು ಮಾತಾಡ್ತಾರೆ ಅಂದ್ರೆ ನನ್ಗೇನೆ ಶಾಕ್ ಆಗ್ತಿದೆ.
ವಾಯ್ಸ್ ಇಲ್ಲದಿದ್ರು ಮಾತಾಡ್ತೇನೆ ಹೇಳಿ.
ಹೌದೌದು, ವಾಯ್ಸ್ ಇಲ್ಲದಿದ್ರು ಮಾತಾಡ್ತಾರೆ, ಹೌದು ಪಾಪ. ಓಕೆ, ಇವತ್ತು ಶೂಟಿಂಗ್ ಬಂದಿದ್ದೀವಿ. ಇವತ್ತು ಶೂಟಿಂಗ್ ನಡೀತಾ ಇದೆ. ಯಾವ ಪ್ಲೇಸ್ ಅಲ್ಲಿ ಇದೀವಿ ಅಂದ್ರೆ, ಯಾವ ಪ್ಲೇಸ್ ಅಲ್ಲಿ? ಕುಂದಾಪುರದೇ?
ಕುಂದಾಪುರ ಬ್ರಹ್ಮಾವರದಿಂದ ಒಳಗೆ. ದೋಣಿಯಲ್ಲೆಲ್ಲ ಬರ್ಬೇಕು.
ಹೌದು, ದೋಣಿಯಲ್ಲಿ ಬರ್ಬೇಕು.
ಅದೇ ತುಂಬಾ ಖುಷಿ.
ಹೌದು, ಪ್ಲೇಸ್ ಅಂತೂ ಸಖತ್ತಾಗಿದೆ, ಅದಂತೂ ಹೇಳುವಾಗಿಲ್ಲ. ಹೌದು. ಓಕೆ, ಕಂಟಿನ್ಯೂ ಮಾಡ್ತೇನೆ video. ಇವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ ಇವಾಗ.
Hi bye bye.
Wow, ಈ ಕ್ಯಾಟ್ ನಾನು ತುಂಬಾ ಮಿಸ್ ಮಾಡ್ಕೋತೀನಿ. ಅಲ್ಲಿರುವಾಗ ನನ್ನ ಫ್ರೆಂಡ್ ಆಗಿತ್ತು ಇದು, ಪಿಂಕು ಅಂತ ಹೆಸರು ಇದ್ರದ್ದು. ಅದೇನಂದೆ ಬಾಲನ ಅಲ್ಲಾಡಿಸು ಅಂದರೆ ಅಲ್ಲಾಡಿಸ್ತಿತ್ತು. ತುಂಬಾ ಕ್ಯೂಟ್ ಇತ್ತು. ಅದಂತೂ ನನ್ನ ಫೇವ್ರೆಟ್ ಬೆಕ್ಕು. I miss you Pinku.
Hi ಬಾಬಾ, ಪನ್ನಕ್ಕೆ ಏನುಂಡಿ?
With you, I don't ever feel calm. I can feel the sweat inside my palm. Play with me.
ಕೇನುಂಡಿ ಬಂಗಾರಗು ಚೋಚುತ ನೀರು ಹಾಕುಜಾರೆ ಬಂಗಾರು ಬೀಲಾಡಲೆ ಲಾಸ್ಟ್ ಲಾಸ್ಟ್ ಬೀಲಾಡಲೆ ಅದರಲ್ಲಿ ಬಂಗಾರ ಯವ್ವ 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 ಯವ್ವ. ಟಾಟಾ ಟಾಟಾ open bye bye Pinku bye. Yes. Okay, bye. See you. See you. Bye. Tata. Tata.
ಮಕ್ಕಳು ಬಂದರೆ ಅಂತೂ ಸಖತ್ತಾಗಿ ಎಂಜಾಯ್ ಮಾಡ್ಬೋದು. ಯಾಕೆಂದರೆ ಉಯ್ಯಾಲೆ ಎಲ್ಲ ಬೇರೆ ಬೇರೆ ಥರ ರೀತಿಯ ಥರ ಆಟ ಆಡೋದೆಲ್ಲ ಇತ್ತು ಅಲ್ಲಿ. ಹಾಗೆಯೇ ಇಲ್ಲಿ ಪಾರ್ಟಿ ಮಾಡ್ಬೋದು ಅಂತ ಅನ್ಕೋತೀನಿ. ಯಾಕಂದರೆ ಬರ್ಡೇ ಪಾರ್ಟಿಗೆಲ್ಲ ಇಲ್ಲಿ ತುಂಬಾ ಚೆನ್ನಾಗಿದೆ ಲೊಕೇಶನು. ನೋಡಿ, ಇಲ್ಲಿ ಕುತ್ಕೊಳ್ಳೋ ಸೀಟೆಲ್ಲ, ಬಟ್ ಇಲ್ಲಿ ಮಳೆ ಎಲ್ಲ ಬಂದು ಸೀಟೆಲ್ಲ ಒದ್ದೆ ಥರ ಕಾಣುತ್ತೆ. ಬಟ್ ಸಖತ್ತಾಗಿದೆ ಪಾರ್ಟಿಗೆ.
But you keep me on read. Oh, everything is like a test.
ಹಾಯ್.
ಲೇ ಮೂದೇವಿ, ನಿನ್ ಹಾಯ್ ಯಾರಿಗ್ ಬೇಕು? ಊಟ ಹಾಕಿ.
Better not text or I'll come off desperate.
ಹೇಳಿದ್ರು ಫ್ರೆಶ್ ಆಗಿ ಮೀನು ಹಿಡಿದು ಅವರೇ ಚೆನ್ನಾಗಿ ಫ್ರೈ ಮಾಡ್ಕೊಂಡೆಲ್ಲ ಕೊಡ್ತಾರಂತೆ. ನನಗಂತೂ ಬಾಯಲ್ಲಿ ನೀರೇ ಬಂದ್ಬಿಡ್ತು ಮೀನು ಅಂದ ತಕ್ಷಣ. ಖಂಡಿತ ನೆಕ್ಸ್ಟ್ ಟೈಮ್ ಅಂತೂ ನಮ್ಮ ಫ್ಯಾಮಿಲಿ ಸಮೇತ ಬರಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ.
So if I play dead, will you regret everything that you did, that you said? I don't think you understand what you're doing, and my heart's black and blue from the
ಕರೆಕ್ಟಾಗಿ ತೆಗೀರಿ ಮೇಡಮ್ video ನ, ನಾನು ಚೆನ್ನಾಗಿ ಕಾಣಬೇಕು.
I feel like you think that this amusing, sitting there gaslighting and confusing. Was it me? Is it me? Am I deluded? I'm the one who's always sorry, the conclusion. Even though I offer all of the solutions, I wish you loved me like I love you, it's stupid. When I'm alone with you, I never feel lucid. I wish I wasn't struck by Cupid.
ಎರಡು ಫ್ಯಾಮಿಲಿ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು ಈ ಮನೆಯೊಳಗೆ. ತುಂಬಾ ಚೆನ್ನಾಗಿದೆ ಒಳಗಡೆನು. ಖಂಡಿತ ನೆಕ್ಸ್ಟ್ video ದಲ್ಲಿ ಮನೆ ಒಳಗಡೆ ಇರೋ video ನೆಲ್ಲ ಹಾಕ್ತೀನಿ, ಖಂಡಿತ ನೋಡಿ ನೀವೆಲ್ಲ.
Never really know just what you want. With you, I don't ever feel calm. I can feel the sweat inside my palm. Play with me like cats and a string. You don't understand the pain it brings. You don't ever wanna give me wings. You don't ever wanna set me free.
ಇವರು ರೆಸಾರ್ಟ್ ಓನರು, ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಎಲ್ಲರೂ. ಇನ್ ಕೇಸ್ ನೀವು ಅಲ್ಲಿ ಪಾರ್ಟಿ ಮಾಡ್ತೇವೆ ಅಂದರೂ ಕೂಡ ಅವ್ರ ಪಾರ್ಟಿಗೆ ಎಂತೆಲ್ಲ ವ್ಯವಸ್ಥೆ ಬೇಕು ಅದನ್ನೆಲ್ಲ ಮಾಡಿಕೊಡ್ತಾರೆ. ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಹೇಳ್ಬೋದು ಅವರು. ಫ್ಯಾಮಿಲಿ ಜೊತೆ ಬಂದರೆ ಆರಾಮ್ಸೆ ಆಗಿ ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋದು ಹ್ಯಾಪಿಯಾಗಿ ಅಂತ ಹೇಳ್ಬೋದು. ಯಾರೇನು ಮೀನು ಕೊಡತ್ತೀರ? ಹಾಂ ಹಾಂ, ಓಕೆ ಓಕೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಬ್ರೇಕ್ಫಾಸ್ಟ್.
ನಿದ್ರೆ ಬತ್ತಂಡಿ.
ದಾದಿ ತಿಂಡಿ?
ಇಡ್ಲಿ.
ಏನೇ?
ಇಡ್ಲಿ.
ಇಡ್ಲಿ.
ಆ ಒಂದು ಉರ್ದು ಬೊಕ್ಕ ಅರಿ ಪಾಡ್ದು ಕಡೆದು ಬರ ದೀದು ಬೊಕ್ಕ.
ಉರ್ದು ಪಾಡ್ಯಾರ ಇಡ್ಲಿಗೆ?
ಉರ್ದು ಒಂಜಿ ಬರ್ಪುಂಡು ಗೊತ್ತಾಂಡೆ, ಉರ್ದು ಉರ್ದು.
ಹಾ, ಪಾಡುವೆರಾ?
ಅರ್ಥ ಆಯ್ತು ಅನ್ಸುತ್ತೆ.
ಹಾ ಹಾ, ರವೆ ಇಡ್ಲಿ. ಒಂದು ಉರ್ದು ಇಡ್ಲಿ. ಚಟ್ನಿ.
ಚಟ್ನಿ ಉಂಟು, ದಾಲ್ ಉಂಟು.
ಮಲ ಮಲ ಪಿಲಿಕ್ಲು ಬತ್ತು ತಿನ್ರಿ. ಇದೇನಂತ ಗೊತ್ತಾಯ್ತಾ? ಇದು ಫಿಶ್ ಹಿಡಿಯುವುದು. ಅಂದರೆ ನೆಟ್ಟಿಗೆ ಇದನ್ನು ಸಿಕ್ಕಿಸಿ ಇಡ್ತಾರೆ, ಅದರಲ್ಲಿ ಮೀನು ಹಿಡ್ಕೋತದೆ ಆ ಥರ. <laughs> ನನಗೂ ಇದು ನೋಡಿ ಕ್ಯೂಟ್ ಅಂತ ಅನ್ನಿಸ್ತು ನೋಡಿದಾಗ.
ಇದು ಗೊತ್ತೇ ಇದೆಯಲ್ಲ, ನಮ್ಮ ಶೂಟಿಂಗ್ ಇದು ಡ್ರೋನ್ ಕ್ಯಾಮರಾ ಇದು. ಚಿಕ್ಕದಾಗಿ ಕ್ಯೂಟ್ ಆಗಿದೆಯಲ್ಲ, ನನಗೂ ಇದು ಮೇಲೆ ಹಾರ್ತಿರುವಾಗಿದೆ, ಹತ್ತಿರದಿಂದ ನೋಡಿಲ್ಲ, ಅದಕ್ಕೆ ನಾನು ಹತ್ತಿರದಿಂದ ಕೈಲಿಟ್ಕೊಂಡು ನೋಡ್ತಾ ಇದ್ದೆ. ಆ್ಯಕ್ಚುಲಿ ಏನಂದರೆ video ಮಾಡಿ ತುಂಬಾ ದಿನ ಆಯಿತು, ಬಟ್ video ಎಡಿಟಿಂಗ್ ಮಾಡಿಲ್ಲ, ಅದಕ್ಕೆ ಇವತ್ತು ಎಡಿಟಿಂಗ್ ಮಾಡಿ ಹಾಕಿದೆ. ಇವತ್ತಿನ video ನಿಮ್ಗೆ ಇಷ್ಟ ಆಗಿರಬೇಕು ಅಂತ ಅನ್ಕೋತೀನಿ. ಪ್ಲೀಸ್ ಇಷ್ಟ ಆದರೆ video ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.